ಸಮರ್ಥ ಸದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳವರ ದಿವ್ಯ ಚರಣಾರವಿಂದಗಳನ್ನು ಹೃನ್ಮಂದಿರದಲ್ಲಿ ಸ್ಮರಿಸಿಕೊಂಡು ಚಿದಂಬರ ಮಠಾಧೀಶಂ ಸಿದ್ಧಾರೂಢಯತೀಶ್ವರಂ ಶಿಷ್ಯ ಪ್ರಶಿಷ್ಯ ರೂಪೇಣ ಬೋಧಕಂ ಗುರುಮಾಶ್ರಯೇ. ಯದಂಗ್ರಿ ಕಮಲದ್ವಂದ್ವಂ ತಾಪತ್ರಯ ನಿವಾರಣಂ ಶಾಂತೈಕ್ಯಪದದಂ ದೇವಂ ಸಿದ್ಧಾರೂಢಮಹಂ ಭಜೆ ಅಂಥೇಳಿ ಸಿದ್ಧಾರೂಢ ಸದ್ಗುರುಗಳನ್ನು ವಿಶೇಷವಾಗಿ ಸ್ತುತಿಗೈದು ಅವರ ಒಂದು ಅನುಗ್ರಹಕ್ಕೆ ಪಾತ್ರರಾದರು. ಸಿದ್ಧಾರೂಢರು ಮರ್ತ್ಯಲೋಕಕ್ಕೆ ಬಂದಂತಹ ಮಹಾದೇವರು, ಪ್ರತ್ಯಕ್ಷ ಪರಮೇಶ್ವರ ನಮ್ಮಂಥ ಪಾಮರರನ್ನು ಉದ್ಧರಿಸಬೇಕು ಅನ್ನುವ ಒಂದೇ ಒಂದು ಉದ್ದೇಶದಿಂದ ಸಿದ್ಧಾರೂಢರ ರೂಪದಿಂದ ಭೂಮಿಗೆ ಇಳಿದು ಬಂದ. ನನ್ನ ಪರಿಸ್ಥಿತಿ ಹೆಂಗಾಗೈತೆ ಅಂದ್ರೆ, ಸಿದ್ಧಾರೂಢ ಅಪ್ಪನ ಒಂದು ಗುಣಗಾನವನ್ನು ಮಾಡಲಿಲ್ಲ ಅಂದ್ರೆ ನಿದ್ದೆನ ಹತ್ತೋದಿಲ್ಲ. ಅದು ರಾತ್ರಿ 12 ಆಗಲಿ, 1 ಆಗಲಿ, 2 ಆಗಲಿ, ಆವಾಗಿನ ಮಠನೂ ಸಹಿತ ನಿದ್ದೆನ ಬರೋದಿಲ್ಲ. ಸಂಸಾರ ಅನ್ನೋದು ಒಂದು ದುಃಖ ಸಾಗರ. ಈ ದುಃಖ ಸಾಗರದಲ್ಲಿ ಆ ಸಿದ್ಧಾರೂಢರ ಒಂದು ಚಿಂತನೆಯನ್ನು ಮಾಡ್ತೇನಲ್ಲ, ಇದು ಆ ದುಃಖ ಸಾಗರದಲ್ಲಿ ಸುಖದ ನೌಕೆ ಸಿಕ್ಕಂಥ ಒಂದು ಅನುಭವ ನನ್ನ ಮನಸ್ಸಿಗೆ ಆಗತೈತಿ. ಉಸಿರಿನೊಳಗೆ ಆ ಅಪ್ಪನ ಒಂದು ಧ್ಯಾನವನ್ನು ಬಿಟ್ಟರೆ ಮತ್ತೊಂದೇನೂ ಉಳಿದಿಲ್ಲ. ಸಂಸಾರದಲ್ಲಿಯ ದುಃಖಗಳು ಒಂದು ಪಾಠವನ್ನು ಕಲಿಸಿದವು. ಏನಂದ್ರೆ, ನಾವು ನಡೆಸುತ್ತಿರುವಂತಹ ಈ ಏನು ಒಂದು ಜೀವನ ಐತಿ, ಇದು ವ್ಯರ್ಥನ ಐತಿ. ಆ ವ್ಯರ್ಥವಾದಂತಹ ಜೀವನದೊಳಗೆ ಸಾರ್ಥಕತೆಯನ್ನು ಹೊಂದಬೇಕಂದ್ರೆ ಒಂದೇ ಒಂದು ಮಾರ್ಗ, ಅದು ಸದ್ಗುರುವಿನ ಗುಣಗಾನ. ಅದನ್ನು ಬಿಟ್ಟರೆ ಬೇರೆ ಏನೂ ಇಲ್ಲ. ಅವನ ಮಹಿಮೆಗಳನ್ನು ಹೇಳುವುದು, ಕೇಳುವುದು, ಓದುವುದು, ಬರೆಯುವುದು, ಇದ ಒಂದು ಜೀವನದ ಸಾರ್ಥಕತೆ ಏನಪ್ಪ ಅಂತ ಅನಿಸ್ಬಿಟ್ಟೈತಿ.
ಮಹಾತ್ಮರ ಎಲ್ಲ ಪುಣ್ಯಾತ್ಮರ ಜೀವನ ಚರಿತ್ರೆಗಳನ್ನು, ಅವತಾರಿ ಪುರುಷರ ಜೀವನ ಚರಿತ್ರೆಗಳನ್ನು ತೆಗೆದು ನೋಡಿದಾಗ ಅವರೆಲ್ಲರೂ ಒಂದೇ ಬೋಧನೆ ಮಾಡ್ತಾರೆ. ಏನಂದ್ರೆ, ದುಃಖ ನಿನ್ನನ್ನು ಎಚ್ಚರಗೊಳಿಸ್ತೈತಿ ಅಂತ ಹೇಳ್ಕಾರ, ಸುಖ ನಿನ್ನನ್ನು ಮಲಗಿಸ್ತೈತಿ ಅಂಥೇಳಿ. ಅಂದ್ರೆ ದುಃಖ ಅನ್ನೋದು ಜೀವನದಲ್ಲಿ ಆವರಿಸಿತಪ್ಪ ಅಂದ್ರೆ ಯಾವಾಗಲೂ ಮನಸ್ಸು ಜಾಗ್ರವಾಗಿನ ಉಳಿದಿರ್ತೈತಿ. ಆ ದುಃಖವನ್ನು ಪರಿಹರಿಸುವಂತಹ ಒಂದು ದೈವೀ ಶಕ್ತಿಯ ಕಡೆಗೆ ತನ್ನ ಮನಸ್ಸನ್ನು ಜಗ್ತಿರ್ತೈತಿ ಯಾವಾಗೂ, ಅದು ಆ ಕಡೆನ ಲಕ್ಷ್ಯ ಇರ್ತೈತಿ ಅದ್ರದ್ದು. ಮತ್ತು ಸಂಸಾರದೊಳಗೆ ಎಲ್ಲ ಸುಖಗಳು ಪ್ರಾಪ್ತವಾಗಿಬಿಟ್ಟುವಪ್ಪ ಅಂದ್ರೆ ಮನಸ್ಸು ತನ್ನ ಒಂದು ಸುಖದ ಅನುಭವದೊಳಗೆ ಆ ದೈವೀ ಶಕ್ತಿಯ ಚಿಂತನೆಯನ್ನು ಕಡಿಮೆ ಮಾಡ್ತೈತಿ ಏನು ಅಂಥೇಳಿ ಒಂದು ಅನುಭವ ಮತ್ತು ಅದು ಸಿದ್ಧನೂ ಆಗೈತಿ. ಹಾಗಾಗಿ ನಾವೆಲ್ಲರೂ ಸಹಿತ ಬಹಳ ಜನ್ಮದ ಪುಣ್ಯವನ್ನು ಮಾಡಿದ್ದರ ಫಲವಾಗಿ ಸದ್ಗುರು ಸಿದ್ಧಾರೂಢಪ್ಪನ ಒಂದು ಗುಣಗಾನವನ್ನು ಮಾಡುವಂತಹ ಭಾಗ್ಯ ನಮ್ಮೆಲ್ಲರಿಗೂ ಸಿಕ್ಕೈತಿ. ಅದಕ್ಕೆ ಮನುಷ್ಯನೊಳಗೆ ಒಂದು ವಿಚಾರ ಬಂತು, ಏನಂದ್ರೆ ಡಾಕ್ಟರ್ ಮಲ್ಲಿಕಾರ್ಜುನ ಸಿಂದಗಿಯವರು ಸಿದ್ಧಾರೂಢ ಅಪ್ಪನ ಬಗ್ಗೆ ವಿಶೇಷವಾದಂಥ ಅಧ್ಯಯನವನ್ನು ಮಾಡಿದಂಥ ಪುಣ್ಯಾತ್ಮರು. ಸಂತ ಶಿಶುನಾಳ ಶರೀಫರನ್ನು ಕುರಿತು PhD ಪದವಿಯನ್ನು ಪಡೆದಂಥ ಧೀಮಂತರವರು ಡಾಕ್ಟರ್ ಮಲ್ಲಿಕಾರ್ಜುನ ಸಿಂದಗಿಯವರು. ಅವರ ಜೊತೆಗೆ ಭಾಳ ಸರಿ ನನಗೆ ಸಂಪರ್ಕ ಆತು. 1997, 98 ಆ ಸಮಯದೊಳಗೆ ವಾರದೊಳಗೆ ಒಂದು ಎರಡು ಸಾರಿ ಆದರೂ ಸಹಿತ ಅವ್ರದ್ದು ನಂದು ಭೇಟಿಯಾಗ್ತಿತ್ತು. ನಮ್ಮ ಅಜ್ಜಿಯವರಾದಂಥ ಬಸಲಿಂಗಮ್ಮ ಸಾನಿಕೊಪ್ಪ ಅವರು ಸಿದ್ಧಾರೂಢರ ಬಗ್ಗೆ ವಿಶೇಷವಾದಂಥ ಮಾಹಿತಿಗಳನ್ನು ಅವರು ಸಂಗ್ರಹಿಸ್ಕೊಂಡಿದ್ದರು. ಆ ವಿಷಯಗಳನ್ನು ಕೇಳಾಕಂಥೇಳಿ ಧಾರವಾಡಕ್ಕೆ ನಮ್ಮ ಮನೆಗೆ ಮ್ಯಾಲಿಂದ ಮ್ಯಾಲೆ ಡಾಕ್ಟರ್ ಮಲ್ಲಿಕಾರ್ಜುನ್ ಸಿಂದಗಿ ಅವರು ಬರ್ತಿದ್ದರು. ಅವರು ಸಿದ್ಧಾರೂಢ ಅಪ್ಪನವರಿಗೆ ಭೇಟಿಯಾದಂಥ ಅನೇಕ ಪುಣ್ಯಾತ್ಮರನ್ನು, ಅವರ ಒಡನಾಡಿಗಳನ್ನು ಗುರುತಿಸಿ ಅವ್ರ ಹತ್ರ ಹೋಗಿ ಅವ್ರ ಹತ್ರ ಉಳಿದು ಅವರ ಕಣ್ಣಾರೆ ಕಂಡು ಸಿದ್ಧಾರೂಢರ ಮಹಿಮೆಯನ್ನು ಅನುಭವಿಸಿದಂಥ ಲೀಲೆಗಳನ್ನು ಕೇಳಿ ಉಲ್ಲೇಖ ಮಾಡ್ತಿದ್ರು ಅವರು.
ಅಂತಹ ಒಂದು ವಿಶೇಷವಾದ ಸಾಧನೆಯನ್ನು ಮಾಡಿದಂಥ ಪುಣ್ಯಾತ್ಮರು ಡಾಕ್ಟರ್ ಮಲ್ಲಿಕಾರ್ಜುನ್ ಸಿಂದಗಿಯವರು. ಅವರು ಪರಮ ಪೂಜ್ಯ ಶ್ರೀ ಸಿದ್ಧಾರೂಢ ಸ್ವಾಮಿಗಳು ಜೀವನ ಲೀಲಾಮೃತ ಅಂಥೇಳಿ ಒಂದು ಪುಸ್ತಕವನ್ನು ಬರೆದರು. ಅದನ್ನು ಮರಾಠಿ ಒಳಗೂ ಸಹಿತ ಅವರು ಅನುವಾದಿಸಿದರು. ಈ ಒಂದು ಪುಣ್ಯಮಯವಾದಂತಹ ಒಂದು ಚರಿತ್ರದೊಳಗೆ ಯಾವ ವಿಷಯಗಳನ್ನು ಅವರು ಎಷ್ಟೊಂದು ಸುಂದರವಾಗಿ ವಿವರಿಸ್ಕೋತ ಹೋಗಿದ್ದಾರೆ ಅನ್ನೋದನ್ನು ನಾನು ನೋಡಿದ್ದೇನೆ. ಅದನ್ನು ತಮಗೂ ಸ್ವಲ್ಪ ತಿಳಿಸ್ಬೇಕು, ಅದರೊಳಗೆ ಏನು ಬರೆದಾರ ಅಂಥೇಳಿ ಮನುಷ್ಯನೊಳಗೆ ವಿಚಾರ ಬಂತು. ಅದಕ್ಕೆ ಪೂಜ್ಯ ಶ್ರೀ ಸಿದ್ಧಾರೂಢ ಸ್ವಾಮಿಗಳು ಜೀವನ ಲೀಲಾಮೃತ ಅನ್ನುವಂತಹ ಈ ಪುಣ್ಯಮಯವಾದಂತಹ ಸಿದ್ಧಾರೂಢರ ಚರಿತ್ರವನ್ನು ಸ್ವಲ್ಪ ದಿವಸ ನಾವು ಕೇಳಿ ಪುನೀತರಾಗೋಣ. ಸದ್ಗುರು ಸಿದ್ಧಾರೂಢಪ್ಪನ ಒಂದು ಕೃಪಾದೃಷ್ಟಿ ನಮಗೆ ನಿಮ್ಗೆ ಸದಾಕಾಲ ಇರಲಿ ಅಂಥೇಳಿ ಅವನಲ್ಲಿ ಪ್ರಾರ್ಥನೆ ಮಾಡೋದು. ಸ್ವತಃ ಸಿದ್ಧಾರೂಢರನ ಕಲಾವತಿ ಆಯುವರಿಗನಾಗಲಿ, ಅಕ್ಕಲಕೋಟೆಯ ಶರಣಪ್ಪನವ್ರಿಗನಾಗಲಿ, ಆಮೇಲೆ ತಾಳಿಕೋಟೆಯ ಖಾಸಗತ್ ಶಿವಯೋಗಿಗಳಿಗನಾಗಲಿ, ಮತ್ತು ಆರೂಢ ಜ್ಯೋತಿ ಶಿವಪುತ್ರಪ್ಪನವ್ರಿಗೆ ಆಗಲಿ, ನಾಶಿಕದ ಶರಣಪ್ಪನವ್ರಿಗೆ ಆಗಲಿ, ದೇವರ ಹುಬ್ಬಳ್ಳಿಯ ನಾಗಭೂಷಣ ಶಿವಯೋಗಿಗಳಿಗಾಗಲಿ, ಗುರುನಾಥಾರೂಢರ ಒಂದು ಪ್ರೀತಿಗೆ ಪಾತ್ರರಾದಂಥ ಕಬೀರದಾಸರಿಗೆ ಆಗನೇ ಆಗಲಿ, ಎಲ್ಲರಿಗೂ ತಮ್ಮನ್ನು ನಂಬಿ ಬಂದಂಥ ಪ್ರತಿಯೊಬ್ಬ ಮುಮುಕ್ಷುವಿಗೆ, ಭಕ್ತರಿಗೆ ಒಂದೇ ಮಾತು ಹೇಳ್ತಿದ್ರಂತೆ. ಏನಂದರೆ, ಜೀವನದಲ್ಲಿ ಉದ್ಧಾರ ಆಗಲಿಕ್ಕೆ ಸರಳವಾದಂಥ ಮಾರ್ಗ ಅಂತಂದ್ರೆ ಗುರುವಿನ ಗುಣಗಾನ ಅಂತ ಹೇಳ್ತಾರೆ. ಗುರುವಿನ ಮಹಿಮೆಯನ್ನು ನಾಲ್ಕು ಜನರಿಗೆ ಹೇಳಬೇಕು. ಅದರಿಂದ ಆ ಕೇಳಿದಂತಹ ಮುಮುಕ್ಷುಗಳ ಹೃದಯಗಳು ಶುದ್ಧವಾಗಿ ಅವರ ಆತ್ಮಸ್ಥೈರ್ಯ ಹೆಚ್ಚಿ ಅವರು ಮೋಕ್ಷದ ಪಥವನ್ನು ಹಿಡಿತಾರೆ. ಅದರ ಪುಣ್ಯದ ಫಲ ನಿಮಗೆ ಸಿಗತೈತಿ ಅಂಥೇಳಿ ಸಿದ್ಧಾರೂಢರು ಮ್ಯಾಲ ಮ್ಯಾಲ ಹೇಳ್ತಿದ್ರು. ಅದಕ್ಕೆ ಸಿದ್ಧಾರೂಢಪ್ಪನ ಒಂದು ಲೀಲೆಗಳನ್ನು ಹೇಳಲಿಕ್ಕೆ ನನ್ನ ಕೈಲಿ ಆದಷ್ಟು ಪ್ರಯತ್ನವನ್ನು ನಾ ಮಾಡ್ಕೋತ ಬಂದೇನೆ. ನನಗೆ ತಿಳುವಳಿಕೆ ಬಂದಾಗಿಂದು ಅದನ್ನು ಮಾಡಿದ್ದೀನಿ. ಅದಕ್ಕಾಗಿ ಈ ಪವಿತ್ರವಾದಂಥ ಅಜ್ಜನ ಲೀಲೆಗಳನ್ನು ಕೇಳೋಣ. ಮತ್ತು ಅದರೊಳಗೆ ಕೆಲವೊಂದು ವಿಷಯಗಳು ನಾವು ಕೇಳಿದ್ದೂ ಇರ್ತಾವೆ, ಹೇಳಿದ್ದೂ ಇರ್ತಾವೆ. ಆದ್ರೂ ಸಹಿತ ನಾ ಹೇಳುವಾಗ ಅನ್ನಿಸ್ಬೇಕು ಇವತ್ತನ ಹೇಳಾಕತ್ತೀನಿ, ನಾ ಕೇಳುವಾಗ ಅನ್ನಿಸ್ಬೇಕು ಇವತ್ತನ ನಾ ಕೇಳಾಕತ್ತೇನಪ್ಪ ಅಂತ ಹೇಳ್ಕಾರ. ಅದರಿಂದನ ಆತ್ಮಶುದ್ಧಿ ಆಗತೈತಿ. ಹೆಂಗೆ ಮನೆಯಲ್ಲಿದ್ದಂತಹ ಪಾತ್ರೆಗಳನ್ನು ದಿನನಿತ್ಯವೂ ತಿಕ್ಕಿ ತೊಳೆದಾಗ ನಾವು ಸ್ವಚ್ಛ ಇರ್ತಾವೆ, ಹಂಗೆ ದಿನನಿತ್ಯವೂ ಸಹಿತ ಆ ಸದ್ಗುರುವಿನ ಸನ್ಮಾರ್ಗದ ಒಂದು ಚಿಂತನೆಯನ್ನು ನಾವು ಮಾಡ್ಕೋತ ಇದ್ರೆ ಮಾತ್ರ ನಮಗೇನಂದ್ರೆ ಮೋಕ್ಷ ಅನ್ನೋದು ಪ್ರಾಪ್ತಿ. ಅದಕ್ಕಾಗಿ ಅಂತಹ ಭಾಗ್ಯವನ್ನು ಸದ್ಗುರು ಸಿದ್ಧಾರೂಢರು ನಮಗೆ ಕರುಣಿಸಿದ್ದಾರೆ. ಅವರ ಶ್ರೀಚರಣಗಳಿಗೆ ನಾವು ಎಷ್ಟು ಕೃತಜ್ಞತೆಗಳನ್ನು ಸಲ್ಲಿಸಿದ್ರೂ ಕಡಿಮೆ. ಇಲ್ಲಿ ಹೇಳ್ತಾರೆ ಏನಂತಂದ್ರೆ, ಸದ್ಗುರು ಶ್ರೀ ಸಿದ್ಧಾರೂಢರು ಬೋಧಿಸಿ ಬದುಕಿದ ಆರೂಢ ವಿಶ್ವಧರ್ಮ ಅಂತ ಹೇಳ್ತಾರೆ. ಇಡೀ ವಿಶ್ವದ ಸಮಗ್ರ ಮಾನವ ಕುಲದ ಒಟ್ಟಾರೆ ಅಭ್ಯುದಯಕ್ಕೆ ಇಂದು ಒಂದು ವಿಶ್ವಧರ್ಮ ಅವಶ್ಯವಾದಂತೆ ಅನಿವಾರ್ಯವೂ ಆಗಿದೆ. ಆ ವಿಶ್ವಧರ್ಮದ ಮೊದಲ ಬೀಜ ಹಾಗೂ ಬೇರನ್ನು ಸುಮಾರು 135 ವರ್ಷಗಳಷ್ಟು ಹಿಂದೆಯೇ ನಮ್ಮ ಈ ಹುಬ್ಬಳ್ಳಿಯ ನೆಲದಲ್ಲಿ ಮೊದಲ ಬಾರಿಗೆ ಬಿತ್ತಿ ಬೆಳೆಸಿ ಅದನ್ನು ಹೆಮ್ಮರವನ್ನಾಗಿ ಬೆಳೆಸಿ ದೇಶದ ಉದ್ದಗಲಕ್ಕೂ ಪರಿಚಯಿಸಿದ ಯುಗಪುರುಷರು ನಮ್ಮ ಹುಬ್ಬಳ್ಳಿಯ ಸದ್ಗುರು ಶ್ರೀ ಸಿದ್ಧಾರೂಢ ಮಹಾಸ್ವಾಮಿಗಳೆಂದು ಹೆಮ್ಮೆಯಿಂದ ಹೇಳಬೇಕು. ಈ ಲೋಕದ ಎಲ್ಲ ಧರ್ಮಗಳು ತಮ್ಮ ತಮ್ಮ ಧರ್ಮದ ಚೌಕಟ್ಟಿನಲ್ಲಿ ತಮ್ಮವರ ಶ್ರೇಯಸ್ಸಿಗಾಗಿ ಮಾತ್ರ ಹೆಣಗುತ್ತಿದ್ದರೆ, ಶ್ರೀ ಸಿದ್ಧಾರೂಢರು ಮಾತ್ರ ಜಾತಿ, ಮತ, ಪಂಥ, ಕುಲ, ಗೋತ್ರ, ಬಣ್ಣ, ಭಾಷೆ, ಪ್ರಾದೇಶಿಕ ಮೇರೆ ಮೀರಿ ಮೆಟ್ಟಿ ಕೇವಲ ಮನುಷ್ಯಕುಲದ ಉದ್ಧಾರ, ಅಭ್ಯುದಯ, ಏಳಿಗೆಗಾಗಿ ಹೆಣಗಿದ ಏಕೈಕ ಲೋಕಗುರು ಶ್ರೀ ಸಿದ್ಧಾರೂಢರು ಎನ್ನಲು ಹೆಮ್ಮೆ ಹಾಗೂ ಅಭಿಮಾನವೆನಿಸುತ್ತದೆ. ಈ ಮಾತಿಗೆ ಜೀವಂತ ನಿದರ್ಶನವೇ ಶ್ರೀ ಸಿದ್ಧಾರೂಢರು ಕಟ್ಟಿಸಿದ ಕೈಲಾಸ ಮಂಟಪವೇ ಪ್ರತ್ಯಕ್ಷ ಸಾಕ್ಷಿ. ಬೇರೆ ಧರ್ಮದ ದೇಗುಲಗಳಿಗೆ ಬಾಗಿಲು ಕಿಟಕಿಗಳು ಇರುತ್ತಿದ್ದರೆ ಕೈಲಾಸ ಮಂಟಪಕ್ಕೆ ಬಾಗಿಲು ಕಿಟಕಿಗಳೇ ಇಲ್ಲ. ಆತ್ಮೋದ್ಧಾರದ ಅಪೇಕ್ಷೆಯನ್ನು ಎದೆಯ ಬಟ್ಟಲಲ್ಲಿಟ್ಟುಕೊಂಡು ಕೈ ಮುಗಿದು ಒಳಗೆ ಬರುವ ಯಾವುದೇ ಕುಲ ಧರ್ಮದ ಪ್ರತಿ ವ್ಯಕ್ತಿಗೆ ಅಲ್ಲಿ ಮುಕ್ತ ಅವಕಾಶ.
ಆಸ್ಪದ ಹಾಗೂ ಆಮಂತ್ರಣವಿದೆ. ಶ್ರೀ ಸಿದ್ಧಾರೂಢರು ಸಾರಿದ ತತ್ವಗಳು ವಿಶ್ವಮಾನ್ಯವಾಗಿವೆ. ಇಂತಹ ವಿಶ್ವವಿಭೂತಿ ಸದ್ಗುರು ಶ್ರೀ ಸಿದ್ಧಾರೂಢರ ದೇವಜೀವನವನ್ನು ಸಂಶೋಧಿಸುವ ಸದಾವಕಾಶವನ್ನು ಆ ಸದ್ಗುರುನಾಥನು ನನಗೆ ನೀಡಿದ್ದು ನನ್ನ ಹಲವು ಜನ್ಮಗಳ ಪುಣ್ಯ ಭಾಗ್ಯವೆನಿಸುತ್ತೆ. ಯಾವ ಶ್ರೀ ಸಿದ್ಧಾರೂಢರ ಪದದ ಯಾರ್ಯಾರು ಇಡೀ ಆಯುಷ್ಯ ಸೇವೆ ಮಾಡಿ ಆ ಪರಮಾತ್ಮನ ಬಾಳಿನ ಪುಟ ಪುಟಗಳನ್ನು ತಮ್ಮೊಳಗೆ ತುಂಬಿಕೊಂಡು ಅಧಿಕೃತವಾಗಿ ಸತ್ಯಘಟನೆಗಳನ್ನು ವಿವರಿಸಬಲ್ಲ ಅವರಾಗಿದ್ದರೂ ಅಂತಹ ಹುಬ್ಬಳ್ಳಿಯ ಹಿರಿಯರ ಪದತಲದಲ್ಲಿ ಕುಳಿತು ನಾನು ಸುಮಾರು 15 ವರ್ಷಗಳ ಕಾಲ ಸಂಶೋಧಿಸಿ ವಿಷಯವನ್ನು ಸಂಗ್ರಹಿಸಿ ಅಧಿಕೃತ ದಾಖಲೆಗಳ ನೆರೆಯನ್ನು ಪಡೆದೆ. ಹೀಗೆ ಶ್ರದ್ಧಾಭಕ್ತಿಯಿಂದ ಸಂಗ್ರಹಿಸಿದ ವಿಷಯಗಳನ್ನೇ ಸಿದ್ಧಾರೂಢ ಸ್ವಾಮಿಗಳು ಎಂಬ ಗ್ರಂಥದಲ್ಲಿ ನಾನು ಬರೆದೆ ಎನ್ನುವುದಕ್ಕಿಂತ ಆ ಸದ್ಗುರುವೇ ನನ್ನೊಳು ಕುಳಿತು ಬರೆಯಿಸಿದನೆಂದು ವಿನಮ್ರವಾಗಿ ವಿನಯಪೂರ್ವಕವಾಗಿ ತಮ್ಮಲ್ಲಿ ಅರಿಕೆ ಮಾಡಿಕೊಳ್ಳುತ್ತೇನೆ. ಆ ಗ್ರಂಥವನ್ನು 1981ನೇ ಇಸ್ವಿ ಜನವರಿ ತಿಂಗಳ ದಿನಾಂಕ 14ರಂದು ಶ್ರೀ MY ಘೋರ್ಪಡೆಯವರು ಕೈಲಾಸ ಮಂಟಪದಲ್ಲಿ ಬಿಡುಗಡೆ ಮಾಡಿದ ಭಾಷಣವನ್ನೇ ಒಂದು ಪುಸ್ತಕದಲ್ಲಿ ಪ್ರಕಟಗೊಳಿಸಿದರು. ಅವರ ಭಾಷಣದ ಕೆಲ ಮಾತುಗಳು. ಡಾಕ್ಟರ್ ಮಲ್ಲಿಕಾರ್ಜುನ್ ಸಿಂದಗಿ ಅವರು ಶ್ರೀ ಸಿದ್ಧಾರೂಢ ಸ್ವಾಮಿಗಳವರ ಬಗ್ಗೆ ಇಷ್ಟೊಂದು ಆಸಕ್ತಿಯಿಂದ ಶ್ರದ್ಧಾಭಕ್ತಿಯಿಂದ ಈ ಪುಸ್ತಕವನ್ನು ಬರೆದಿರುವುದಕ್ಕೆ ನಾವೆಲ್ಲರೂ ಅವರಿಗೆ ಋಣಿಯಾಗಿದ್ದೇವೆ. ಅವರು ಮಾಡಿರುವುದು ಉತ್ತಮವಾದ ಸೇವೆ, ಬಹಳ ಉಪಯುಕ್ತವಾದ ಕೆಲಸ. ಪುಸ್ತಕ ಬರೆಯುವ ಅವರ ಉದ್ದೇಶ ಎಷ್ಟು ಸರಳವಾಗಿತ್ತೋ ಅಷ್ಟೇ ಆಳವಾಗಿ ಇತ್ತು ಮತ್ತು ಬರೆದಿದ್ದಾರೆ. ಈ ರೀತಿ ಬರೆಯಬೇಕು, ಜನರಿಗೆ ಅರ್ಥವಾಗಬೇಕು. ಸಿದ್ಧಾರೂಢರು ಹುಚ್ಚಪ್ಪ ಅಲ್ಲ, ಎಚ್ಚರಪ್ಪ. ಇಂದಿಗೂ 26 ವರ್ಷಗಳ ಮೊದಲಲ್ಲಿ ಪ್ರಥಮ ಆವೃತ್ತಿಯಾಗಿ ಪ್ರಕಟಗೊಂಡ ಶ್ರೀ ಸಿದ್ಧಾರೂಢ ಸ್ವಾಮಿಗಳು ಎಂಬ ಗ್ರಂಥವು ಬಹಳ ಅಂತಃಕರಣವನ್ನು ಗೆದ್ದಿತು. ಅದೂ ತನಕ ಗೊತ್ತಿರದಿದ್ದ ಸಿದ್ಧಾರೂಢರ ಉತ್ತರಾರ್ಧ ಜೀವನವು ಜನಕೋಟಿಯ ಮನವನ್ನು ಸೆಳೆಯಿತು. ಆ ಗ್ರಂಥವು 3 ಆವೃತ್ತಿ ಕಂಡಿತು. ಭಕ್ತರ ಬೇಡಿಕೆ ಹೆಚ್ಚಾಯಿತು. ಹೆಚ್ಚಿನ ವಿಷಯ ಸಂಗ್ರಹದೊಂದಿಗೆ ಈಗ ಈ ಗ್ರಂಥದ ಪರಿಷ್ಕೃತ ನಾಲ್ಕನೆಯ ಆವೃತ್ತಿಯನ್ನು ನಮ್ಮ ಉಡಿಯೊಳಗೆ ನೀಡುತ್ತಿದ್ದೇನೆ. ಸದ್ಗುರು ಶ್ರೀ ಸಿದ್ಧಾರೂಢರು ಕೇವಲ ಒಬ್ಬ ಸ್ವಾಮಿ, ಸನ್ಯಾಸಿ, ಸಾಧು ಅಲ್ಲ. ಅವರು ನೂರಾರು ದೇವದೇವತೆಗಳ ಒಟ್ಟು ಶಕ್ತಿ, ಶ್ರೀಮಂತಿಕೆಯ ಸಾಗರ ಆಗಿದ್ದರು. ಅವರಲ್ಲಿ ಧರೆಯ ದಾರುಣ ಗುಣ ನೆಲೆಸಿತ್ತು. ಸಮುದ್ರದ ಗಂಭೀರ್ಯತೆ, ಗಾಂಭೀರ್ಯಗಳು ಅವರಲ್ಲಿ ಆಶ್ರಯ ಪಡೆದಿದ್ದವು. ಆಕಾಶದ ಎತ್ತರ, ವೈಶಾಲ್ಯತೆಗಳು ಅವರೆದುರಿನಲ್ಲಿ ಏನೂ ಇಲ್ಲವೆಂಬಂತಿದ್ದವು. ಕಳೆದ ನೂರಾರು ಜನ್ಮಗಳಲ್ಲಿ ಅವರು ಹಿಂದೆ ಗಳಿಸಿದ್ದ ನೂರಾರು ವಿದ್ಯೆಗಳು ಅವರ ನಾಲಿಗೆಯ ತುದಿಯಲ್ಲಿ ನೆಲೆಸಿದ್ದವು ಎಂಬುದಕ್ಕೆ ಒಂದು ಪುಟ್ಟ ನಿದರ್ಶನ. ಶ್ರೀ ಸಿದ್ಧಾರೂಢರು ಹುಬ್ಬಳ್ಳಿಯ ಮಂಗಳವಾರ ಪೇಟೆಯಲ್ಲಿಯ ರುದ್ರಾಕ್ಷಿ ಮಠದಲ್ಲಿ ತಿಂಗಳುಗಟ್ಟಲೆ ನಿಜಗುಣರ ಶಾಸ್ತ್ರವನ್ನು ಹೇಳುತ್ತಿದ್ದರು. ನೂರು ನೂರು ಶ್ಲೋಕಗಳನ್ನು ನಿರಾಯಾಸವಾಗಿ ಹಾಡುತ್ತಿದ್ದರು. ಅವರ ಬಳಿ ಒಂದು ಪುಸ್ತಕ, ನೆನಪಿಗಾಗಲಿ ಒಂದು ಚೀಟಿ ಕೂಡ ಇರಲಿಲ್ಲ. ನಿಜಗುಣರು ಸಾವಿರಾರು ನುಡಿಗಳನ್ನು ನಿರರ್ಗಳವಾಗಿ ಹೇಳುತ್ತಿದ್ದುದನ್ನು ಕೇಳಿ ಅಚ್ಚರಿಗೊಂಡ ಗೋಕುಲದ ಗುರುಸಿದ್ದಯ್ಯನವರು ಒಮ್ಮೆ ಸಿದ್ಧಾರೂಢರಿಗೆ, ಅಪ್ಪ, ನಿಜಗುಣರ ಎಲ್ಲ ಸಾಹಿತ್ಯವನ್ನು ಯಾವಾಗ ಅಭ್ಯಾಸ ಮಾಡಿದ್ದೀರಿ ಎಂದು ಕೇಳಿದರು. ಆಗ ಪ್ರಸನ್ನಚಿತ್ತರಾದ ಸಿದ್ಧಾರೂಢರು, ಅವೆಲ್ಲ ಬರೆದವರಿಗೆ ಗೊತ್ತು ಇರ್ತಾವ ಎಂದರಂತೆ. ಪುರುಷರೂಪ ಸರಸ್ವತಿ ಎನಿಸಿದ ಸಿದ್ಧಾರೂಢರು ಸಂಗೀತದ ಸಾಗರವಾಗಿದ್ದರು. ಅದಕ್ಕೊಂದು ನಿದರ್ಶನ. ಶ್ರೀಮಠದಲ್ಲಿ ಬೆಳಗಿನ ಜಾವ ಒಬ್ಬ ಗಾಯಕ ಸಿದ್ಧಾರೂಢರ ಸಂಗೀತ ಜ್ಞಾನವನ್ನು ಪರೀಕ್ಷಿಸಲೆಂಬಂತೆ ಭೈರವಿ ರಾಗ ಹಾಡಿದ. ಆಗ ಸಿದ್ಧಾರೂಢರು ಗಾಯಕರಿಗೆ, ಅಪ್ಪ, ಮುಂಜಾವು ಈಶ್ವರನ ಪೂಜಾಕಾಲ, ಅದರಿಂದ ನೀವು ಶಂಕರಾಭರಣ ಹಾಡಬೇಕಿತ್ತು ಎಂದು ಹೇಳಿದರು. ಆ ಗಾಯಕ ಶಂಕರಾಭರಣವನ್ನೇ ಏಕೆ ಹಾಡಬೇಕು ಎಂದು ಪ್ರಶ್ನಿಸಿದಾಗ ಸಿದ್ಧಾರೂಢರು, ಅಯ್ಯ, ಶಂಕರನ ಆಭರಣವು ಕುಂಡಲಿನಿ ಸರ್ಪವು. ಆ ಸರ್ಪವು ಪೂಜಾಕಾಲದಲ್ಲಿ ನಾಭಿಸ್ಥಾನವನ್ನು ಬಿಟ್ಟು ಊರ್ಧ್ವಮುಖವಾಗಿ ಮೇಲೇರಿ ಬ್ರಹ್ಮರಂಧ್ರಕ್ಕೆ ಸೇರುವುದೇ ಶಂಕರಾಭರಣ ಫಲವು ಎಂದು ಹೇಳಿದರಂತೆ. ಸಿದ್ಧಾರೂಢರು ಪ್ರಪಂಚದ ಪ್ರತಿ ಪಡಿ ಪದಾರ್ಥಗಳಲ್ಲಿಯೂ ಇದ್ದರು. ಅದಕ್ಕೊಂದು ನಿದರ್ಶನ. ಅಪ್ಪನವರ ಕಾಲದಲ್ಲಿ ಬೆಂಗಳೂರು ಕಡೆಯ ಭಕ್ತರು ಹುಬ್ಬಳ್ಳಿಗೆ ಬಂದು, ದೇವಾ, ತಮ್ಮ ಒಬ್ಬರು ಶಿಷ್ಯರನ್ನು ಬೆಂಗಳೂರಿಗೆ ಶಾಸ್ತ್ರ ಹೇಳಲು ಕಳಿಸಿಕೊಡ್ರಿ ಎಂದು ಬಿನ್ನವಿಸಿದರು. ಆಗ ಒಬ್ಬ ಶಿಷ್ಯನನ್ನು ಕರೆದು, ಅಯ್ಯ ತಮ್ಮ, ದರ್ಶನ ಸೌಭಾಗ್ಯ ನನಗಿಲ್ಲವಾಗುತ್ತದೆ ಎಂದು ಅವನು ತನ್ನ ನೋವನ್ನು ಹೇಳಿಕೊಂಡ. ಆಗ ಸಿದ್ಧಾರೂಢರವನಿಗೆ, ಅಪ್ಪ, ನೀವೇನೂ ಚಿಂತೆ ಮಾಡಬೇಡ. ಹುಬ್ಬಳ್ಳಿಯ ಕಡೆಯಿಂದ ಬೆಂಗಳೂರಿನ ಕಡೆಗೆ ಹಾರಿ ಬರುವ ಕಾಗೆ ಗುಬ್ಬಿಗಳಲ್ಲಿಯೂ ನಾನು ಇರುತ್ತೇನೆ. ಅದರಿಂದ ನೀನು ನಿಶ್ಚಿಂತನಾಗಿ ಬೆಂಗಳೂರಿಗೆ ಹೋಗು ಎಂದು ಸಿದ್ಧಾರೂಢರು ಹುಬ್ಬಳ್ಳಿಯಲ್ಲಿ ಇದ್ದುದರಿಂದಲೇ ಹುಬ್ಬಳ್ಳಿ ಭೂ ಕೈಲಾಸವಾಗಿ ಹುಬ್ಬಳ್ಳಿಯ ಹೆಸರಿಗೆ, ಹುಬ್ಬಳ್ಳಿಯ ನೆಲದ ಮಣ್ಣಿಗೆ ಅಂಗಾರದ ಬಂಗಾರದ ಬೆಲೆ ಬಂತು. ಆ ದೇವನು ಹುಬ್ಬಳ್ಳಿಯಲ್ಲಿದ್ದುದಕ್ಕಾಗಿ ಹುಬ್ಬಳ್ಳಿಯಲ್ಲಿ ಹುಟ್ಟಿದವರಿಗೂ ಆ ದೇವರ ಕೃಪೆಯಿಂದ ಹೊರನಾಡಿನಲ್ಲಿ ಎಲ್ಲಿಲ್ಲದ ಎಂದಿಲ್ಲದ ಗೌರವ ದೊರೆಯುವಂತಾಯಿತು. ಈ ಮಾತಿಗೆ ಕೆಲವು ಜೀವಂತ ನಿದರ್ಶನಗಳನ್ನು. ಒಮ್ಮೆ ಒಬ್ಬರು ತತ್ವವೇನಿ ಹಿರಿಯರು ಗೋವಾಕ್ಕೆ ಹೋಗಿದ್ದರು. ಅವರು ಬೆಳಗಿನ ಸಮಯದಲ್ಲಿ ಒಂದು ರೈಲು ನಿಲ್ದಾಣದಲ್ಲಿ ತಮ್ಮವರೊಬ್ಬರ ಆಗಮನಕ್ಕಾಗಿ ಕಾಯುತ್ತಿದ್ದರು. ಹುಬ್ಬಳ್ಳಿಯಿಂದ ಬಂದು ಒಂದು ರೈಲು ಬಂದು ನಿಂತಿತು. ಆ ರೈಲಿನ ಇಂಜನ್ನಿಗೆ ಅಲ್ಲಿ ನೆಲೆಸಿದ್ದ ಹಲವಾರು ತಾಯಂದಿರು ವಿಭೂತಿ ಕುಂಕುಮ ಹಚ್ಚಿ ಆರತಿ ಬೆಳಗಿ ಮಂಗಳಾರತಿ ಪದ ಹಾಡಿದರು. ಹುಬ್ಬಳ್ಳಿಯ ತತ್ವವೆತ್ತರು ತಾಯಂದಿರ ಬಳಿ ಹೋಗಿ, ಇದೇನು, ನೀವು ಈ ಇಂಜನ್ನಿಗೆ ಯಾಕೆ ಆರತಿ ಬೆಳಗಿದಿರಿ ಎಂದು ಕೇಳಿದರು. ಒಬ್ಬಳು ತಾಯಿ ಮುಂದೆ ಬಂದು, ಯಜಮಾನರೇ, ಈ ರೈಲು ನಮ್ಮ ಪಾಲಿನ ಪರಮಾತ್ಮನಂತಿರುವ ಶ್ರೀ ಸಿದ್ಧಾರೂಢ ಸ್ವಾಮಿಗಳು ಇರುವ ಹುಬ್ಬಳ್ಳಿಯಿಂದ ಬಂತು. ಹುಬ್ಬಳ್ಳಿಯಿಂದ ಕಡೆಯಿಂದ ಬರುವ ಪ್ರತಿಯೊಂದು ವಸ್ತುವಿನಲ್ಲಿಯೂ ಆ ಸದ್ಗುರುನಾಥ ಇರುತ್ತಾನೆ ಎಂಬ ಗಟ್ಟಿ ನಂಬಿಕೆಯಿಂದ ನಾವು ಈ ರೈಲಿಗೆ ಆರತಿ ಬೆಳಗುವುದರಿಂದ ನಾವು ಇಡೀ ದಿವಸ ಉಲ್ಲಸಿತರಾಗಿರುತ್ತೇವೆ ಎಂದು ಅಂದಾಗ ಹುಬ್ಬಳ್ಳಿಯ ತತ್ವವೆತ್ತರ ಕಣ್ಣು ಹನಿಗೂಡಿದವು ಅಂತ ಹೇಳಿಕಾರ ವಿಶೇಷವಾಗಿ ಇಲ್ಲಿ ಹೇಳ್ಕೋತ ಬರ್ತಾರೆ. ಸಿದ್ಧಾರೂಢಪ್ಪನ ಒಂದು ಲೀಲೆಯನ್ನು ವಿಶೇಷವಾಗಿ ಬಹಳ ಸುಂದರವಾಗಿ ಇಲ್ಲಿ ವರ್ಣನೆ ಮಾಡ್ಕೋತ ಬಂದಾರವರು. ಸಿದ್ಧಾರೂಢಪ್ಪ ಎಷ್ಟೊಂದು ಜ್ಞಾನಿಯಾಗಿದ್ದ. ಸಿದ್ಧಾರೂಢ ಅಪ್ಪನವರು ಕೈವಲ್ಯ ಪದ್ಧತಿ ಅಷ್ಟೇ ಅಲ್ಲದ ನಿಜಗುಣ ಶಿವಯೋಗಿಗಳ ಶಾಸ್ತ್ರದ ನೂರಾರು ಪದ್ಯಗಳನ್ನು ಕಂಠಪಾಠ ಮಾಡಿದ್ರು. ಗೊತ್ತಾಗಿಬಿಡ್ತಿ ಹೇಳ್ತಿದ್ರು ಅವರು. ಯಪ್ಪ, ಇದೆಲ್ಲ ನೀವು ಯಾವಾಗ ಓದಿದ್ರಿ ಅಂತ ಕೇಳಿದಾಗ, ಬರ್ದಾವ ಯಾವಾಗ ಓದಬೇಕಪ್ಪ ಅಂತ ಕೇಳಿದ್ರಂದ್ರೆ ನಿಜಗುಣ ಶಿವಯೋಗಿಗಳ ರೂಪದಿಂದ ನಾನೇ ಬರ್ದನನ್ನೋ ಲೆಕ್ಕಕ್ಕೆ ಅವ್ರು ಮಾತಾಡಿದ್ರು ಸಿದ್ಧಾರೂಢರು. ಮತ್ತು ಭಕ್ತರು ಬೆಂಗಳೂರಿನಿಂದ ಬಂದು, ಯಪ್ಪ ನಮ್ಮ ಹಂತೆಕ ಶಾಸ್ತ್ರವನ್ನು ಹೇಳಕ್ಕೆ ಒಬ್ಬರನ್ನ ಕಳಿಸ್ಕೊಡ್ರಿ ಅಂತ ಹೇಳಿದಾಗ ಆ ಭಕ್ತ ಹೋಗಾಕ ಒಲ್ಲೆ ಅಂದಾಗ, ಚಿಂತೆ ಮಾಡಬೇಡ, ನಾ ಇಲ್ಲದ ಜಗಾನ ಇಲ್ಲ, ಹುಬ್ಬಳ್ಳಿ ಕಡೆಯಿಂದ ಬರುವಂತಹ ಕಾಗಿ ಗುಬ್ಬಿಗಳಲ್ಲಿಯೂ ಸಹಿತ ನಾ ಇರ್ತೇನೆ, ಚಿಂತೆ ಮಾಡಬೇಡ ಅಂತ ಹೇಳಿ ಕಳಿಸಿದ್ರಂತ ಹೇಳ್ತಾರೆ. ಮತ್ತು ಭೈರವಿ ರಾಗವನ್ನು ಬೆಳಗಿನ ಜಾವಕ್ಕೆ ಸಂಗೀತಕಾರ ಹಾಡುವಾಗ ನೀನು ಶಂಕರಾಭರಣವನ್ನು ಹಾಡಬೇಕು ಅಂತ ಹೇಳಿಕಾರ ಸಂಗೀತದ ಜ್ಞಾನವನ್ನು ಅವನಿಗೆ ಬೋಧಿಸಿದರು ಸಿದ್ಧಾರೂಢರು ಅಂತ ಹೇಳಿಕಾರ ವಿಶೇಷವಾಗಿ ಹೇಳ್ತಾರೆ. ಒಂದು ಸಾರಿ ಗೋವಾಕ್ಕೆ ಹೋದಾಗ ಬೆಳಗಿನ ಜಾವ ಗೋವಾಕ್ಕೆ ಹೋಗಿ ಹುಬ್ಬಳ್ಳಿಯ ರೈಲು ನಿಂತಿತು. ಹುಬ್ಬಳ್ಳಿಯ ಜನ ಆ ರೈಲಿನಿಂದ ಇಳಿದ್ರು. ಅಲ್ಲಿದ್ದಂತಹ ಕೊಂಕಣಿ ಗೋವಾದ ಹೆಣ್ಮಕ್ಳು ಬಂದು ಆ ರೈಲಿನ ಇಂಜನ್ನಿಗೆ ನಮಸ್ಕರಿಸಿ ಅದನ್ನು ಪೂಜಾ ಮಾಡಿ ಮಂಗಳಾರತಿಯನ್ನು ಮಾಡಿದ್ರಂತೆ. ರೈಲಿಗೆ ಯಾಕೆ ನೀವು ಮಂಗಳಾರತಿ ಮಾಡಿದ್ರಂತ ಕೇಳಿದಾಗ, ಇದು ಭೂಕೈಲಾಸವಾದಂತಹ ನಮ್ಮ ಪರಮಾತ್ಮ ನೆಲೆಸಿರುವಂತಹ ಸಿದ್ಧಾರೂಢರ ಹುಬ್ಬಳ್ಳಿ ಅಲ್ಲಿಂದ ಬಂತು, ಅದಕ್ಕಾಗಿ ಈ ರೈಲು ಅಷ್ಟೊಂದು ಪವಿತ್ರ ಐತಿ. ಈ ರೈಲಿಗೆ ನಾವು ನಮಸ್ಕರಿಸಿ ಮಂಗಳಾರತಿಯನ್ನು ಮಾಡಿದರೆ ಅವತ್ತಿನ ದಿವಸ ಅತ್ಯಂತ ಶುಭದಾಯಕವಾಗಿ ಸಾಗತೈತಿ. ಅದಕ್ಕಾಗಿ ಪ್ರತಿನಿತ್ಯವೂ ನಾವು ಬಂದು ಈ ರೈಲಿಗೆ ನಮಸ್ಕರಿಸಿ ಮಂಗಳಾರತಿ ಮಾಡಿ ಹೋಗ್ತೀವಿ ಅಂತ ಹೇಳಿದ್ರಂತ. ಅಂದ್ರೆ ಸಿದ್ಧಾರೂಢರ ಮಹಿಮೆ ಎಷ್ಟು ದೊಡ್ಡದೈತೆ ಅಂತ ಹೇಳ್ಕಾರ ನಾವು ತಿಳ್ಕೋಬೇಕು. ಅದಕ್ಕೆ ಅಂತಹ ಮಹಾಜ್ಞಾನಿ ಸದ್ಗುರುವನ್ನು ಪಡೆದಂಥ ನಾವು ಪುಣ್ಯಾತ್ಮರು ಮುಂದೆ ಏನು ವಿಷಯಗಳನ್ನು ಮಲ್ಲಿಕಾರ್ಜುನ ಸಿಂದಗಿಯವರು ವಿವರಣೆ ಮಾಡ್ತಾರಂತ ಹೇಳ್ಕಾರ ಮುಂದಿನ ಭಾಗದೊಳಗೆ ನೋಡಿ ನಾವು ಧನ್ಯರಾಗೋಣ, ಧನ್ಯರಾಗೋಣ.